ರಾಜಾಜಿನಗರ ಬ್ಲಾಕ್ ಅಧ್ಯಕ್ಷರಾದ ಟಿ ಎನ್ ರಾಧಾಕೃಷ್ಣ ರವರಿಂದ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾದ ಸನ್ಮಾನ್ಯ ಟಿ ಎನ್ ರಾಧಾಕೃಷ್ಣ ರವರಿಂದ ಸಮಸ್ತ ನಾಡಿನ ಜನತೆಗೆ ಮತ್ತು ಕ್ಷೇತ್ರದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ. ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಗೌರಿ ಗಣೇಶ ನೀಡಲಿ ಹಾಗೂ ಪರಿಸರ ಮಣ್ಣಿನ ಗಣಪತಿ ಪೂಜಿಸಿ ಆರಾಧಿಸೋಣ, ಪಿಒಪಿ ಗಣಪತಿ ನಿಷೇಧಿಸಿ ಸ್ವಚ್ಛತೆ ಕಾಪಾಡೋಣ ಎಂದು ನುಡಿದರು.
ಸಮಸ್ತ ನಾಡಿನ ಬಂಧುಗಳಿಗೆ ಮುಂಬರುವ ಗಣೇಶ ಹಬ್ಬದ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಹಬ್ಬಗಳ ಸಾಲು ಸಾಲು ಬರ್ತಾ ಇದೆ. ಸಮಸ್ತ ನಾಡಿನ ಜನತೆಗೆ ಆ ಗಣಪ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲರೂ ನೆಲೆಸಲಿ ಅಂತ ಹೇಳ್ತಾ, ಈ ಒಂದು ಹಬ್ಬ ಆಚರಣೆ ಬಹುತೇಕ ನೋಡಿ ನಮ್ಮ ಸರ್ಕಾರಿ ನಿಯಮಗಳು ಏನೇ ಇದ್ರೂ ಕಣ್ ಕಣ್ಣಾರ ನೋಡ್ತಾ ಇದ್ದೀವಿ. ಎಲ್ಲ ರಸ್ತೆಗಳಲ್ಲಿ ಬರೀ ಪಿ ಒ ಪಿ ಗಣಪತಿ, ಪರಿಸರ ಸ್ನೇಹಿ ಗಣಪತಿಗಳನ್ನ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸಾರ್ವಜನಿಕರು ಈ ದಿಕ್ಕಿನಲ್ಲಿ ಪ್ರಪ್ರಥಮವಾಗಿ ಯೋಚನೆ ಮಾಡಬೇಕು. ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಉಪಯೋಗ, ದೇ ದೇವರು ಹೇಳ್ತಾ ಇದ್ದಾನೆ ಪಿ ಒ ಪಿನ ಉಪಯೋಗಿಸ್ಬೇಕು ಅಂತ. ತುಂಬ ಹಾನಿಕರ ಈ ಬಣ್ಣಗಳು, ಕೆಮಿಕಲ್ಸು ಭಾಳ ಹಾನಿಕರ. ಪ್ರತಿಯೊಂದು ಜೀವಿಗಳಿಗೂ ನೀರು ಅಲ್ಲಿ ಇಲ್ಲಿ ಬೆರೆತು ಭಾಳ ಹಾನಿ ಮಾಡ್ತವೆ. ಅಂಥ ದಿಕ್ಕಿನಲ್ಲಿ ನಮ್ಮ ಸಾರ್ವಜನಿಕರು ಯೋಚನೆ ಮಾಡೋ ರೀತಿಯಲ್ಲಿ ಗ ತಾವುಗಳು ನೋಡಿದಿರಲ್ಲ, ಹಬ್ಬ ಅಂದ ತಕ್ಷಣ ಹಬ್ಬ ಹರಿದಿನಗಳಲ್ಲಿ ವಿಪರೀತ ಕಸ ವಸ್ತುಗಳು ವಸ್ತುಗಳ ಕಸ ಕಸ ವಿಲೇವಾರಿ ತುಂಬಾ ಹದಗೆಡ್ತದೆ ರೋಡ್ಗಳಲ್ಲಿ, ಎಲ್ಲಂದ್ರಲ್ಲಿ ಎಸೆಯೋದು. ಅದನ್ನೆಲ್ಲನೂ ಜನರು ಅದ್ರ ಆ ದಿಕ್ಕಿನಲ್ಲಿ ಯೋಚನೆ ಮಾಡಿ ಆದಷ್ಟು ಶುಚಿತ್ವ ಕಾಪಾಡಲಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸಾರ್ವಜನಿಕರು ಮತ್ತು ಎಲ್ಲರೂ ಎಚ್ಚೆತ್ತುಕೊಂಡಿದ್ದಾರೆ. ಸೊ ಆ ಗಣಪನ ಎಲ್ಲಂದ್ರಲ್ಲಿ ಎಸೆಯೋದು, ಎಲ್ಲಂದ್ರಲ್ಲಿ ಮುಳುಗಿಸೋದು ಈಗ ಆಗ್ತಾ ಇಲ್ಲ. ಅಫ್ಕೋರ್ಸ್ ಆ ದಿಕ್ಕಿನಲ್ಲಿ ಬಿ ಬಿ ಎಂ ಪಿ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದೆ. ಆಯಾ ಏರಿಯಾಗಳಲ್ಲಿ ಆದಷ್ಟು ಗಣಪನ ಮುಳುಗಿಸ್ಲಿಕ್ಕೆ ನೀರಿನ ವ್ಯವಸ್ಥೆ, ಟ್ಯಾಂಕರ್ ವ್ಯವಸ್ಥೆಗಳು ಮಾಡೋದು, ಅಥವಾ ಎಲ್ಲೋ ಒಂದು ಕಡೆ ಸಪ್ರೇಟಾಗಿ ಜನ ಹೋಗಿ ಯಾವುದೋ ಒಂದು ಟ್ಯಾಂಕ್ಗಳಲ್ಲಿ ಅಥವಾ ಸ್ಯಾಂಕಿ ಟ್ಯಾಂಕ್ ಈ ಥರ ಒಂದು ಕೊಳಗಳಲ್ಲಿ ಹೋಗಿ ಮುಳುಗಿಸುವಂಥದ್ದು, ಇದು ಎಲ್ಲೋ ಒಂದೇ ಕಡೆ ಮಾಡುವಂಥದ್ದು ಎಲ್ಲ ಅದನ್ನು ಆ ದಿಕ್ಕಿನಲ್ಲಿ ಸಾಕಷ್ಟು ಕ ಕಾರ್ಯಗಳನ್ನ ತೊಡಗಿಸ್ಕೊಂಡಿದ್ದಾರೆ ಬಿ ಬಿ ಎಂ ಪಿ ಅಂತಲೇ ಹೇಳಬೇಕು. ಸೊ ಇವೆಲ್ಲ ಒಟ್ಟಾರೆ ಜನ ಶುಚಿತ್ವದ ಕಡೆ, ಪರಿಸರ ಸ್ನೇಹಿ ಸ್ನೇಹಿಯಾಗಿ ಹಬ್ಬ ಹರಿದಿನಗಳು ಆಚರಿಸಲಿ ಅಂತ ನಾನು ಅದರಲ್ಲಿ ಮತ್ತೊಮ್ಮೆ ಈ ಹಬ್ಬ ಸಮಸ್ತ ಜನತೆಗೆ, ನಮ್ಮ ಬ್ಲಾಕ್ ಅಂತಾನೆ ಅಲ್ಲ, ಎಲ್ಲ ಜನತೆಗೆ, ಸಮಸ್ತ ನಾಡಿನ ಜನತೆಗೆ ಆ ಗಣಪ ಒಳ್ಳೇದು ಮಾಡಲಿ ಅಂತ ಹೇಳಿ ಬಯಸ್ತೀನಿ.